ಆತ್ಮೀಯರೇ, ನೆಲಮೆ ವಿದ್ಯಾರ್ಥಿಗಳೇ, ಸ್ಪರ್ಧಾಕಾಂಕ್ಷಿಗಳೇ, ಇಂದು ನಿಮ್ಮೆದುರಿಗೆ ಚರ್ಚೆಗೆ ತಂದಿರುವಂಥ ಚರ್ಚಾಂಶ ಶರಾವತಿ ಜಲನಯನ ಪ್ರದೇಶ, ಶರಾವತಿ ನದಿ ಹರಿವು, ಅದಕ್ಕೆ ಸಂಬಂಧಿಸಿದಂಥ ವಿಷಯಗಳನ್ನು ಚರ್ಚಿಸೋಣ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಂದು ವೇಳೆ ಏನಾದರೂ ಈ ವಿಷಯದ ಕುರಿತು ಬಂದಿದ್ದೆ ಆದರೆ ನನ್ನ ಶ್ರಮ ಸಾರ್ಥಕ ಅಂದ್ಕೊಳ್ತೇನೆ. ನೋಡುವ ಶರಾವತಿ ನದಿಯ ಹುಟ್ಟು, ಉಗಮ, ಬೆಳವಣಿಗೆ ಮತ್ತು ಅದರ ಹರಿವನ್ನು. ಶರಾವತಿ ನದಿಯು ಪಶ್ಚಿಮ ಘಟ್ಟಗಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಸಮೀಪದ ಅಂಬುತೀರ್ಥದ ಬಳಿ ಉಗಮ ಹೊಂದುತ್ತದೆ. ನಿತ್ಯ ಹರಿದ್ವರ್ಣ ಕಾಡುಗಳ ಮೂಲಕ ಹರಿಯುವ ರಾಜ್ಯದ ಏಕೈಕ ನದಿ ಶರಾವತಿಯಾಗಿದೆ. ಕರ್ನಾಟಕ ರಾಜ್ಯದ ಹೊನ್ನಾವರದ ದಕ್ಷಿಣದಲ್ಲಿರುವ ರೈಲ್ವೆ ಸೇತುವೆಯಾಗಿದ್ದು, ಅಂದರೆ ಶರಾವತಿ ಸೇತುವೆ ಕರ್ನಾಟಕ ರಾಜ್ಯದ ಹೊನ್ನಾವರದ ದಕ್ಷಿಣದಲ್ಲಿರುವ ರೈಲ್ವೆ ಸೇತುವೆಯಾಗಿದ್ದು 1994ರಲ್ಲಿ ಪೂರ್ಣಗೊಂಡಿತು. ಇದು ಶರಾವತಿ ನದಿಯ ಮೇಲೆ ಕೊಂಕಣ ರೈಲ್ವೆ ಭಾಗವಾಗಿದೆ. ಇದು 2060 ಮೀಟರ್ ಅಂದರೆ 6760 ಅಡಿ ಉದ್ದವಿದ್ದು ರಾಜ್ಯದ ಅತಿ ಉದ್ದವಾದ ರೈಲ್ವೆ ಸೇತುವೆಯಾಗಿದೆ ಶರಾವತಿ ಸೇತುವೆ. ಸಿಗಂದೂರು ಸೇತುವೆ, ಅಂಬಾರಗೊಂಡ್ಲು ಕಳಸವಳ್ಳಿ ಸೇತುವೆ ಎಂದು ಕರೆಯಲ್ಪಡುವ ಸಿಗಂದೂರು ಸೇತುವೆಯನ್ನು ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಶರಾವತಿ ನದಿ ಹಿನ್ನೀರಿನಲ್ಲಿ ನಿರ್ಮಿಸಲಾಗಿದೆ. ಇದು ಭಾರತದ ಎರಡನೇ ಅತಿ ಉದ್ದವಾದ ಕೇಬಲ್ ತೂಗು ಸೇತುವೆಯಾಗಿದೆ. ಇದು 2.44 ಕಿಲೋಮೀಟರ್ ಉದ್ದ, 16 ಮೀಟರ್ ಅಗಲವಿದೆ. ಇದನ್ನು 473 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಈ ಸೇತುವೆಯು ಸಾಗರ ಪಟ್ಟಣದಿಂದ ಪ್ರಸಿದ್ಧ ಚೌಡೇಶ್ವರಿ ದೇವಸ್ಥಾನ ಇರುವ ಸಿಗಂದೂರಿಗೆ ದೂರವನ್ನು ಕಡಿಮೆ ಮಾಡುತ್ತದೆ. ಹೆದ್ದಾರಿ NH 369E ಅಂದರೆ NH 69ರಲ್ಲಿ ದ್ವಿತೀಯ ಮಾರ್ಗವಾಗಿ ನಿರ್ಮಾಣ ಮಾಡಲಾಗಿದೆ. ಹಿರಿಯ ಭಾಸ್ಕರ ಅಣೆಕಟ್ಟು ಮತ್ತು ಮಹಾತ್ಮ ಗಾಂಧಿ ಜಲ ವಿದ್ಯುತ್ಗಾರ ಯೋಜನೆ. ಇದು ಶರಾವತಿ ನದಿ ಕಣಿವೆಯ ಮೊದಲ ಜಲ ವಿದ್ಯುದಾಗಾರ. ಶರಾವತಿ ಮತ್ತು ಅದರ ಉಪನದಿಯಾದ ಎಣ್ಣೆಹೊಳೆ ನದಿಯಿಂದ ಹಿರಿಯ ಭಾಸ್ಕರ ಅಣೆಕಟ್ಟಿನಲ್ಲಿ ವಿದ್ಯುತ್ತನ್ನು ಉತ್ಪಾದಿಸಲಾಗುತ್ತದೆ. ಈ ವಿದ್ಯುದಾಗಾರವನ್ನು 1948ರಲ್ಲಿ ಉದ್ಘಾಟಿಸಲಾಯಿತು. ಲಿಂಗನಮಕ್ಕಿ ಅಣೆಕಟ್ಟು ಮತ್ತು ಶರಾವತಿ ವಿದ್ಯುತ್ಗಾರ.
ಲಿಂಗನಮಕ್ಕಿ ಜಲವಿದ್ಯುತ್ಗಾರವನ್ನು ಶಿವಮೊಗ್ಗ ಜಿಲ್ಲೆಯ ಆನೆಬೈಲು ಎಂಬಲ್ಲಿ ಸ್ಥಾಪಿಸಲಾಗಿದೆ. ಲಿಂಗನಮಕ್ಕಿ ಅಣೆಕಟ್ಟು ನೀರಿನ ಸಂಗ್ರಹಣೆಯಲ್ಲಿ ರಾಜ್ಯ ಅತಿ ದೊಡ್ಡ ಜಲಾಶಯವಾಗಿದೆ. ಈ ವಿದ್ಯುತ್ ಕೇಂದ್ರದಿಂದ 1035 ದಶಲಕ್ಷ ಯೂನಿಟ್ ವಿದ್ಯುತ್ ಉತ್ಪಾದಿಸಲಾಗುತ್ತದೆ. ಶರಾವತಿ ಜಲವಿದ್ಯುದಾಗಾರ ರಾಜ್ಯದ ಅತಿ ದೊಡ್ಡ ಜಲವಿದ್ಯುದಾಗಾರವಾಗಿದೆ. ಇದನ್ನು ಭಾರತದ ಅಂದಿನ ಪ್ರಧಾನಿ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಜನವರಿ 24, 1965ರಂದು ಉದ್ಘಾಟಿಸಿದ್ದರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುವ ಮಾನ್ವಿ ಬಂದರು. ಇದು ಹೊನ್ನಾವರದ ಮತ್ತು ಭಟ್ಕಳ ನಡುವೆ ಇರುವಂಥ ಬಂದರೇ ಮಾನ್ವಿ. ಪ್ರಸ್ತುತ ಈ ಬಂದರನ್ನು ರೇಣುಕಾ ಸಕ್ಕರೆ ಉತ್ಪಾದನಾ ಕಾರ್ಖಾನೆಗೆ ಗುತ್ತಿಗೆ ಆಧಾರದ ಮೇಲೆ ನೀಡಲಾಗಿದೆ. ಶರಾವತಿ ವನ್ಯಜೀವಿ ಅಭಯಾರಣ್ಯ ಕರ್ನಾಟಕದ ಪಶ್ಚಿಮ ಘಟ್ಟಗಳಲ್ಲಿರುವ ಸಂರಕ್ಷಿತ ವನ್ಯಜೀವಿ ಅಭಯಾರಣ್ಯವಾಗಿದೆ. ಅಭಯಾರಣ್ಯದ ಮೂಲಕ ಹರಿಯುವ ಶರಾವತಿ ನದಿಯು ಹೆಸರನ್ನು ಇಡಲಾಗಿದೆ. ಅಭಯಾರಣ್ಯವು ಕರ್ನಾಟಕದ ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಯ ಕಾಡುಗಳಲ್ಲಿ ಹರಡಿಕೊಂಡಿದೆ. ಶರಾವತಿ ಜಲಾಶಯವು ಅಭಯಾರಣ್ಯದೊಳಗೆ ಇದೆ. ಶರಾವತಿ ಕಣಿವೆ ವನ್ಯಜೀವಿ ಅಭಯಾರಣ್ಯ. ಶರಾವತಿ ನದಿಯ ಜಲಾನಯನ ಪ್ರದೇಶದ ಒಂದು ಭಾಗವನ್ನು ಏಪ್ರಿಲ್ 20, 1972ರಂದು ವನ್ಯಜೀವಿ ಅಭಯಾರಣ್ಯವೆಂದು ಘೋಷಿಸಲಾಯಿತು. ಇದು ದಟ್ಟವಾದ ನಿತ್ಯಹರಿದ್ವರ್ಣ ಮತ್ತು ಅರೆ ನಿತ್ಯಹರಿದ್ವರ್ಣ ಕಾಡುಗಳಲ್ಲಿ ಹೊಂದಿದೆ. ಲಿಂಗನಮಕ್ಕಿ ಜಲಾಶಯ ಈ ಅಭಯಾರಣ್ಯದ ಒಂದು ಭಾಗವಾಗಿದೆ. ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟುವ ಇದು ವಾಯವ್ಯ ದಿಕ್ಕಿನಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲಿ ಅರೇಬಿಯನ್ ಸಮುದ್ರಕ್ಕೆ ಹರಿಯುತ್ತದೆ. ಇದರ ಉದ್ದ 128 ಕಿಲೋಮೀಟರ್. ಜಲನಯನ ಪ್ರದೇಶ 2985 ಚದರ ಕಿಲೋಮೀಟರ್. ಜಲನಯನ ಪ್ರದೇಶಗಳು ಶಿವಮೊಗ್ಗ ಮತ್ತು ಉತ್ತರ ಕನ್ನಡ. ನದಿ ದಂಡೆಯ ಮೇಲಿರುವ ದೇವಾಲಯ ಸಿಗಂದೂರು ಚೌಡೇಶ್ವರಿ. ಬಂಡೆಗಳ ಹೊರಹರಿವುಗಳು, ಫಲವತ್ತಾದ ಬಯಲು ಪ್ರದೇಶಗಳು ಮತ್ತು ಆಳವಾದ ಕಂದರಗಳು ಸೇರಿದಂತೆ ವೈವಿಧ್ಯಮಯ ಭೌಗೋಳಿಕ ಲಕ್ಷಣಗಳು ನದಿಯ ಪಥವನ್ನು ಗುರುತಿಸಲಾಗಿದೆ. ಪ್ರಮುಖ ಉಪನದಿಗಳು ಯಾವುವು ಬರ್ತಾವಂದರೆ ನಂದಿಹೊಳೆ, ಹರಿದ್ರಾವತಿ, ಮಾವಿನಹೊಳೆ, ಹಿಲ್ಕುಂಜಿ, ಎಣ್ಣೆಹೊಳೆ, ಹುರ್ಲಿಹೊಳೆ ಮತ್ತು ನಾಗೋಡಿ ಹೊಳೆ. ಈ ನದಿಯು ಪಶ್ಚಿಮ ಘಟ್ಟಗಳಲ್ಲಿ ಇರುವುದರಿಂದ ಶರಾವತಿ ನದಿ ಜಲನಯನ ಪ್ರದೇಶವು ಹೆಚ್ಚಿನ ಪ್ರಮಾಣದ ಮಳೆಯನ್ನು ಪಡೆಯುತ್ತದೆ. ಸರಾಸರಿ ವಾರ್ಷಿಕ ಮಳೆಯು ಪಶ್ಚಿಮ ಭಾಗದಲ್ಲಿ 6000 ಮಿಲಿಮೀಟರ್ನಿಂದ ಪೂರ್ವ ಭಾಗದಲ್ಲಿ 1700 ಮಿಲಿಮೀಟರ್ವರೆಗೆ ಮಳೆಯಾಗುತ್ತದೆ. ಇದು ಕರ್ನಾಟಕದಲ್ಲಿ ಜಲವಿದ್ಯುತ್ ಶಕ್ತಿಯ ಪ್ರಮುಖ ಮೂಲವಾಗಿದೆ. ರಾಜ್ಯದ ಜಲವಿದ್ಯುತ್ ಉತ್ಪಾದನೆ ಗಮನಾರ್ಹ ಭಾಗವನ್ನು ಶೇಕಡ 40 ಅಥವಾ 14,469.2 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದಿಸುತ್ತದೆ. ಜಲಪಾತಗಳು: ಜೋಗ ಜಲಪಾತ ಭಾರತದ ಅತಿ ಎತ್ತರದ ಜಲಪಾತಗಳಲ್ಲಿ ಒಂದಾಗಿದೆ. ಇದರ ಎತ್ತರ 253 ಮೀಟರ್ ಎತ್ತರವಾಗಿದೆ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿದೆ.
ರಾಜ, ರೋರೋ, ರಾಣಿ, ರಾಕೆಟ್ ಎಂಬ ನಾಲ್ಕು ಜರಿಗಳ ಮೂಲಕ ಹರಿಯುತ್ತದೆ. ಅಪ್ಸರಕೊಂಡ ಮತ್ತು ಬಂಗಾರ ಕುಸುಮ ಜಲಪಾತ, ಉತ್ತರ ಕನ್ನಡ, ಹೊನ್ನಾವರ, ಶರಾವತಿ ನದಿ. ಲಿಂಗನಮಕ್ಕಿ ಅಣೆಕಟ್ಟು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಶರಾವತಿ ನದಿಗೆ ಅಡ್ಡಲಾಗಿ ಲಿಂಗನಮಕ್ಕಿ ಅಣೆಕಟ್ಟು ಕಟ್ಟಲಾಗಿದೆ. ಇದರ ನೀರಿನ ಸಂಗ್ರಹಣಾ ಸಾಮರ್ಥ್ಯ 157 TMC ಇದೆ. ನೀರಿನ ಸಂಗ್ರಹಣೆಯಲ್ಲಿ ಇದು ರಾಜ್ಯದ ಅತಿ ದೊಡ್ಡ ಜಲಾಶಯವಾಗಿದೆ. ಅಣೆಕಟ್ಟನ್ನು 2002ರಲ್ಲಿ ಪೂರ್ಣಗೊಳಿಸಲಾಯಿತು. ಇದಕ್ಕೆ ಗೇರುಸೊಪ್ಪ ಅಣೆಕಟ್ಟು ಎಂದು ಕರೆಯುತ್ತಾರೆ. ಮುಖ್ಯ ಉದ್ದೇಶ ವಿದ್ಯುತ್ ಉತ್ಪಾದನೆ. ಇದನ್ನು ಉತ್ತರ ಕನ್ನಡ ಜಿಲ್ಲೆಯ ಗೇರುಸೊಪ್ಪ ಗ್ರಾಮದ ಬಳಿ ನಿರ್ಮಿಸಲಾಗಿದೆ. ಇದು 56 ಮೀಟರ್ ಎತ್ತರ, 545 ಮೀಟರ್ ಉದ್ದವನ್ನು ಹೊಂದಿದೆ. ಮಾವಿನ ಕುರುವೆ ಅಥವಾ ಪವಿನ ಕುರುವೆ ಬಂದರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಇದು ಹೊನ್ನಾವರ ತಾಲೂಕಿನ ಪವಿನ ಕುರುವೆ ಗ್ರಾಮದಲ್ಲಿದೆ. ಈ ಬಂದರು ಶರಾವತಿ ನದಿಯ ಒಳಹರಿವಿನ ಕಡೆಗೆ ನೈಋತ್ಯ ದಿಕ್ಕಿನಲ್ಲಿದೆ. ಬಸವರಾಜದುರ್ಗ ದ್ವೀಪವೂ ಸಹ ಈ ತೀರಕ್ಕೆ ಸಮೀಪದಲ್ಲಿದೆ. ಹೊನ್ನಾವರದ ಬಂದರು, ಉತ್ತರ ಕನ್ನಡ ಜಿಲ್ಲೆ. ಈ ಬಂದರು ತದಡಿ ಬಂದರಿನಿಂದ 25 ಕಿಲೋಮೀಟರ್ ಅಂತರದಲ್ಲಿದೆ. ಹೊನ್ನಾವರ ಬಂದರು ಶರಾವತಿ ನದಿ ಅರೇಬಿಯನ್ ಸಮುದ್ರವನ್ನು ಸೇರುವ ಸ್ಥಳದಲ್ಲಿದೆ. ಈ ಬಂದರು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ಪಟ್ಟಣಕ್ಕೆ ಹತ್ತಿರದಲ್ಲಿದೆ. ರಾಷ್ಟ್ರೀಯ ಹೆದ್ದಾರಿ 66 ಮತ್ತು ಹೊನ್ನಾವರ ರೈಲು ನಿಲ್ದಾಣ ಈ ಬಂದರಿಗೆ ಹತ್ತಿರದಲ್ಲಿದ್ದಾವೆ. ಶರಾವತಿ ಸೇತುವೆ ಕರ್ನಾಟಕ ರಾಜ್ಯದ ಹೊನ್ನಾವರದ ದಕ್ಷಿಣದಲ್ಲಿರುವ ರೈಲ್ವೆ ಸೇತುವೆಯಾಗಿದ್ದು 1994ರಲ್ಲಿ ಪೂರ್ಣಗೊಂಡಿತು. ಇದು ಶರಾವತಿ ನದಿಯ ಮೇಲೆ ಕೊಂಕಣ ರೈಲ್ವೆಯ ಭಾಗವಾಗಿದೆ. ಇದು 2060 ಮೀಟರ್, 6760 ಅಡಿ ಉದ್ದವಿದ್ದು ರಾಜ್ಯದ ಅತಿ ಉದ್ದದ ರೈಲ್ವೆ ಸೇತುವೆಯಾಗಿದೆ. ಧನ್ಯವಾದಗಳು ಆತ್ಮೀಯ ಸ್ಪರ್ಧಾಳುಗಳೇ. ಚೆನ್ನಾಗಿ ಮನನ ಮಾಡಿ, ಅಭ್ಯಾಸ ಮಾಡಿಕೊಳ್ಳಿ, ಬೇರೆಯವ್ರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಜೈ ಭಾರತ್ ಮಾತೆ, ಜೈ ಕರ್ನಾಟಕ, ಜೈ ಹಿಂದ್.